ನಿಮ್ಮ ಮನೆಗೆ ಪಾರ್ಸಲ್ ಬಂದಿದೆ ನೋಡಿ ಅಂತ ಡೆಲಿವರಿ ಬಾಯ್ ಮನೆ ಮುಂದೆ ನಿಂತಿದ್ದ. ಹೆಣಬಾರದ ಪಾರ್ಸಲ್ ಅದು. ಈ ಪಾರ್ಸಲ್ ನೋಡಿ ಮನೆ ಮಂದಿಗೆ ಅಚ್ಚರಿ ಏನೂ ಆಗ್ಲಿಲ್ಲ. ತಮ್ಮ ಹೊಸ ಮನೆಗೆ ಒಂದಷ್ಟು ಲೈಟು ಫ್ಯಾನ್ಗಳನ್ನ ಆನ್ಲೈನ್ ಮೂಲಕ ಬುಕ್ ಮಾಡಿದ್ರು. ಬುಕ್ ಮಾಡಿದ್ದ ಕೆಲವೇ ದಿನಗಳಲ್ಲಿ ಪಾರ್ಸಲ್ ಬಂದಿತ್ತು. ಪಾರ್ಸಲ್ ಬಿಚ್ಚಿ ನೋಡಿದ್ರೆ ಆಗ ಅವರಿಗೆ ಶಾಕ್ ಒಂದು ಕಾದಿತ್ತು. ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತೀಕ್. ನಿಮ್ಮ ಮನೆಗೆ ಪಾರ್ಸಲ್ ಬಂದಿದೆ ನೋಡಿ ಅಂತ ಡೆಲಿವರಿ ಬಾಯ್ ಮನೆ ಮುಂದೆ ನಿಂತಿದ್ದ. ಹೆಣಬಾರದ ಪಾರ್ಸಲ್ ಅದು. ಈ ಪಾರ್ಸಲ್ ನೋಡಿ ಮನೆ ಮಂದಿಗೆ ಅಚ್ಚರಿ ಏನೂ ಆಗಲಿಲ್ಲ. ಯಾಕಂದ್ರೆ ಅವರು ಹೊಸದೊಂದು ಮನೆ ಕಟ್ಟಿಸ್ತಾ ಇದ್ರು. ತಮ್ಮ ಹೊಸ ಮನೆಗೆ ಒಂದಷ್ಟು ಲೈಟು ಫ್ಯಾನ್ಗಳನ್ನು ಆನ್ಲೈನ್ ಮೂಲಕ ಬುಕ್ ಮಾಡಿದ್ರು. ಬುಕ್ ಮಾಡಿದ್ದ ಕೆಲವೇ ದಿನಗಳಲ್ಲಿ ಪಾರ್ಸಲ್ ಬಂದಿತ್ತು. ಮನೆಯ ಮಾಲೀಕರಾದ ನಾಗತುಳಸಿ ಅವರು ಪಾರ್ಸಲ್ ಬಿಚ್ಚಿ ನೋಡಿದ್ರೆ ಆಗ ಅವರಿಗೆ ಶಾಕ್ ಒಂದು ಕಾದಿತ್ತು. ನಿಮ್ಮ ಮನೆಗೆ ಪಾರ್ಸಲ್ ಬಂದಿದೆ ನೋಡಿ ಅಂತ ಡೆಲಿವರಿ ಬಾಯ್ ಮನೆ ಮುಂದೆ ನಿಂತಿದ್ದ. ಹೆಣಬಾರದ ಪಾರ್ಸಲ್ ಅದು. ಈ ಪಾರ್ಸಲ್ ನೋಡಿ ಮನೆ ಮಂದಿಗೆ ಅಚ್ಚರಿ ಏನೂ ಆಗಲಿಲ್ಲ. ಯಾಕಂದ್ರೆ ಅವರು ಹೊಸದೊಂದು ಮನೆ ಕಟ್ಟಿಸ್ತಾ ಇದ್ರು. ತಮ್ಮ ಹೊಸ ಮನೆಗೆ ಒಂದಷ್ಟು ಲೈಟು ಫ್ಯಾನ್ಗಳನ್ನ ಆನ್ಲೈನ್ ಮೂಲಕ ಬುಕ್ ಮಾಡಿದ್ರು. ಬುಕ್ ಮಾಡಿದ್ದ ಕೆಲವೇ ದಿನಗಳಲ್ಲಿ ಪಾರ್ಸಲ್ ಬಂದಿತ್ತು. ಮನೆಯ ಮಾಲೀಕರಾದ ನಾಗತುಳಸಿ ಅವರು ಪಾರ್ಸಲ್ ಬಿಚ್ಚಿ ನೋಡಿದ್ರು. ಆಗ ಅವರಿಗೆ ಶಾಕ್ ಕಾದಿತ್ತು. ಭಾರೀ ಗಾತ್ರದ ಪಾರ್ಸಲ್ ಚೀಲದ ಒಳಗೆ ವ್ಯಕ್ತಿಯೊಬ್ಬನ ಡೆಡ್ ಬಾಡಿ ಇತ್ತು. ಸುಮಾರು 45 ವರ್ಷ ವಯಸ್ಸಿನ ವ್ಯಕ್ತಿಯ ಮೃತದೇಹ ಅದು. ಆತ ಯಾರು ಏನು ಅಂತ ನಾಗತುಳಸಿ ಅವರಿಗೂ ಗೊತ್ತಿರಲಿಲ್ಲ. ಆ ಡೆಡ್ ಬಾಡಿ ಜೊತೆಯಲ್ಲೇ ಲೆಟರ್ ಕೂಡ ಇತ್ತು. 1 ಕೋಟಿ 30 ಲಕ್ಷ ರೂಪಾಯಿ ಹಣ ಕೊಡಿ, ಇಲ್ಲವಾದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ಬೆದರಿಕೆ ಪತ್ರದಲ್ಲಿ ಧಮಕಿ ಹಾಕಲಾಗಿತ್ತು. ನಾಗತುಳಸಿಯವರು ಶ್ರೀಮಂತರೇನಲ್ಲ. ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯ ಕುಗ್ರಾಮವೊಂದರ ನಿವಾಸಿಯವರು. ಅವರ ಬಳಿ ಕೋಟ್ಯಂತರ ರೂಪಾಯಿ ಹಣ ಎಲ್ಲಿಂದ ಬರಬೇಕು? ಹೊಸ ಮನೆ ಕಟ್ಟೋಕೆ ಸಾಲ ಪಡೆದು ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಬುಕ್ ಮಾಡಿದ್ದ ನಾಗತುಳಸಿ ಕಂಗಾಲಾಗಿ ಹೋದರು. ಕೂಡಲೇ ಪೊಲೀಸರನ್ನ ಸಂಪರ್ಕ ಮಾಡಿದ್ರು. ಆಗ ಹೊರಬಿತ್ತು ನೋಡಿ ಶಾಕಿಂಗ್ ಡೀಟೇಲ್ಸ್. ನಾಗತುಳಸಿಯವರ ಮನೆಗೆ ಬಂದು ಮೃತದೇಹವನ್ನ ಪರಿಶೀಲನೆ ನಡೆಸಿದ ಪೊಲೀಸರು ಕೂಡಲೇ ಶವವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿದರು. ಮರಣೋತ್ತರ ಪರೀಕ್ಷೆಯ ವರದಿ ಪ್ರಕಾರ ಪಾರ್ಸಲ್ ಬಂದ ಮೃತದೇಹ ಕೆಲವು ದಿನ ಹಳೆಯದು. ಅಂದರೆ 4-5 ದಿನಗಳ ಹಿಂದೆ ಆ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿತ್ತು. ಬಳಿಕ ಅದನ್ನು ಅಚ್ಚುಕಟ್ಟಾಗಿ ಪ್ಯಾಕ್ ಮಾಡಿ ನಾಗತುಳಸಿಯವರ ಮನೆಗೆ ಕಳುಹಿಸಲಾಗಿತ್ತು. ವಿಷಯ ತಿಳಿದ ಕೂಡಲೇ ಎಸ್ಪಿ ಸೇರಿದಂತೆ ಹಲವು ಪೊಲೀಸ್ ಅಧಿಕಾರಿಗಳು ನಾಗತುಳಸಿಯವರ ಮನೆಗೆ ಧಾವಿಸಿದರು. ಇದೀಗ ಈ ಪಾರ್ಸಲ್ ಕಳಿಸಿದ್ದು ಯಾರು, ಬುಕ್ಕಿಂಗ್ ಅಡ್ರೆಸ್ ಏನು, ತಂದುಕೊಟ್ಟ ಆಸಾಮಿ ಯಾರು ಅಂತ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.